Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಅಪ್ಪ, ಏನು ಚಳಿ ಅಂದರೆ ಗಡ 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 ಅನ್ನಂಗಾಗುತ್ತೆ. ಈಗ ಇದು ನಾನು ಫ್ರೆಶ್ ಅಪ್ ಆಗಿ ಹೊರಗಡೆ ಒಂದ್ಸರಿ ನೋಡೋಣ ಹೇಗಿದೆ ವಾತಾವರಣ ಅಂತ ಹೇಳಿ ಹೊರಗೆ ಹೋಗೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಸಖತ್ತು ಚಳಿ ಮಾತ್ರ. ನಿನ್ನೆ ಒಂಚೂರು ಲೈಟಾಗಿ ಮಳೆ ಬಂತು, ಸ್ವಲ್ಪ ಎಲ್ಲೋ ಮಳೆ ಬರಲೋ ಬಿಡಲೋ ಅನ್ನೋ ಥರ ಲೈಟಾಗಿ ಬಂತು. ಬಟ್ ಊರಲ್ಲೆಲ್ಲ ಮಳೆ ಬಂತಂತೆ, ನನ್ನ ಮನೆಯವರ ಅಕ್ಕ ಹೇಳಿದರು, ಊರಲ್ಲೆಲ್ಲ ಮಳೆ ಚೆನ್ನಾಗಿ ಬಂತು ಸುಷ್ಮಾ, ಸಖತ್ತು ಚಳಿ ಇದೆ ಅಂತ. ಅದೆಲ್ಲ ಆ ಕಡೆ ಕುಶಾಲನಗರ ಶಾಂತಳ್ಳಿ ಕಡೆ ಎಲ್ಲ ಕೇಳಬೇಕಾ, ಸಖತ್ತು ಚಳಿ ಇರುತ್ತೆ. ಈಗಲೂ ಚಳಿ ಆಗ್ತಾಯಿದೆ ನನಗಿಲ್ಲಿ, ಒಳಗೋಗೋದು ಬೆಸ್ಟು. ನಾನು ಇವಾಗ ಬಂದಿದ್ದು ಒಂದೆರಡು ತುಳಸಿ ಎಲೆ ಕಿತ್ಕೊಂಡು ಹೋಗೋಣ ಅಂತ, ನೀರು ಕಾಯಿಸೋದಕ್ಕೆ ಹಾಕೋದಕ್ಕೆ. ಇದು ಮನಿ ಪ್ಲ್ಯಾಂಟಲ್ಲಿ ಬಿಟ್ಟಿದೆ ಈ ತುಳಸಿ ಗಿಡ, ಇದು ಸಪ್ರೇಟ್. ಇದರಲ್ಲಿರೋ ತುಳಸಿನ ಕಿತ್ಕೊಂಡು ಕಾಣಿಸ್ತಾ ಇದೆಯಾ ಅನಿಸುತ್ತೆ. ಇದು ಇದರಲ್ಲಿ ಒಂದೆರಡು ಎಲೆ ಕಿತ್ಕೊತೀನಿ ಅಷ್ಟೇ, ಜಾಸ್ತಿ ಕೀಳಲ್ಲ. ನೀರಿಗೆ, ಬಿಸಿನೀರಿಗೆ ಹಾಕಿ ಕುದಿಸ್ಬಿಟ್ಟು ಕುಡಿಯೋದು, ಜಾಸ್ತಿ ಏನಿಲ್ಲ, ಒಂದೆರಡು ಎರಡು ಎಲೆ ಸಪ್ರೇಟ್ ಬಿಟ್ಟಿದ್ದು. ಪೂಜೆ ಮಾಡೋದಲ್ಲ, ಪೂಜೆ ಮಾಡೋದನ್ನು ಕೀಳಬಾರ್ದು ಅಂತಾರೆ. ಏನಾದರೂ ಈ ಥರ ನಿಮಗೆ ನೀರಿಗೆ ಹಾಕ್ಕೊಂಡು ಕುಡಿಯೋದಕ್ಕೋ ಅಥವಾ ಏನಾದರೂ ಮಕ್ಳಿಗೆ ಶೀತ ನೆಗಡಿ ಕೆಮ್ಮು ಆದರೆ ದೊಡ್ಡ ಪತ್ರೆ ತುಳಸಿ ಎಲ್ಲ ತಿನ್ಸೋದಕ್ಕೆ ಕೊಡಬೇಕು ಅಂದರೆ ಇದರ ಸಪ್ರೇಟ್ ಬೇರೆ ಒಂದು ಪಾಟಲ್ಲಿ ಹಾಕ್ಕೊಂಡು ಅದನ್ನು ಕಿತ್ಕೊಂಡು ತಿಂದರೆ ಒಳ್ಳೆಯದು ಅಂತ. ಇದಂತೂ ಯಾಕೋ ಒಣಗ್ತಾ ಬರ್ತಾಯಿದೆ ತುಳಸಿ ಗಿಡ, ಮೇ ಬಿ ವಯಸ್ಸಾಯಿತು ಅಂದ್ಕೊತೀನಿ ಇದು. ಆ್ಯಂಡ್ ಇದಂತೂ ಯಾಕೋ ಗೊತ್ತಿಲ್ಲ, ಈ ನಡುವೆ ಒಣಗ್ತಾ ಇದೆ. ನೀರೆಲ್ಲ ಹಾಕಿದ್ದೀನಿ. ಪಲಾವ್ ಗಿಡ ಯಾಕೆ ಅಂತ ಗೊತ್ತಿಲ್ಲ, ಒಣಗ್ತಾ ಇದೆ. ಇದ್ರ ಜೊತೆ ಇದ್ರ ಎರಡು ಒಣಗ್ತಾ ಇದೆ. ಹಸ್ರಿಗಿರ್ಬೇಕಿತ್ತು, ತುಂಬ ಚೆನ್ನಾಗಿದೆ ಎಲ್ಲ, ಏನಂತ ಗೊತ್ತಿಲ್ಲ. ಎಲ್ಲ ಒಣಗಿದೆ ಎಷ್ಟೋ ಎಲೆಗಳು. ಜಾಸ್ತಿ ಪಲಾವ್ ಮಾಡೋದಿಲ್ಲ, ಹಾಗಾಗಿ ಅದನ್ನು ಎಲೆ ತೊಗೊಳ್ಳೋದಿಲ್ಲ. ಶೋ ಗಿಡ ಥರನೇ ಇರುತ್ತೆ ಆಲ್ಮೋಸ್ಟ್, ಯಾವಾಗಲೂ ಒಂದೊಂದ್ಸರಿ ಕಿತ್ಕೊತಾ ಇರ್ತೀನಿ ಅಷ್ಟೇ. ಇದೆಲ್ಲ ನೀರು ಹಾಕಿದ್ದೀನಿ, ಎಲ್ಲ ಹಾಕಿದ್ದೀನಿ, ಆದರೂ ಒಣಗ್ತಾ ಇದೆ, ಯಾಕೋ ಗೊತ್ತಿಲ್ಲ. ಗಾಳಿ ಮಾತ್ರ ಚೆನ್ನಾಗಿ ಬೀಸ್ತಾ ಇದೆ. ಯಾವುದೋ ಪಕ್ಷಿಗಳು ಸೌಂಡೇ ಇಲ್ಲಪ್ಪ ಈ ನಡುವೆ, ಎಲ್ಲಿ ಹೊರ್ಟೋದ್ವು ಅಂತಲೇ ಗೊತ್ತಿಲ್ಲ. ಚೂರು ಕಾಯಿ ಕುಯಿಂಗ್ ಅಂತ ಇಲ್ಲ. ಓಕೆ ಬನ್ನಿ, ಇವಾಗ ಹೋಗಿ ನಮ್ಮ ಕೆಲಸ ನಾವು ಮಾಡೋಣ. ಇವತ್ತು ತಿಂಡಿ ಬಂದು ದೋಸೆ ಏನಾದರೂ ಮಾಡೋಣ ಅಂತಿದ್ದೀನಿ. ಈ ಚಳಿ ವಾತಾವರಣದಲ್ಲಿ ದೋಸೆ ಆಗಲಿ ಇಡ್ಲಿ ಆಗಲಿ ಹಿಟ್ಟು ರುಬ್ಬಿಟ್ರು ಕೂಡ ಉಬ್ಬೋದಿಲ್ಲ. ಜೊತೆಗೆ ಅಷ್ಟು ನೀಟಾಗೂ ಕೂಡ ಇಡ್ಲಿ ಸಾಫ್ಟಾಗಿ ಸ್ಪಾಂಜಿಯಾಗಿ ಬರೋಲ್ಲ. ಯಾಕೆಂದರೆ ಹಿಟ್ಟು ಹುಳಿ ಬಂದರೆ ಉಬ್ಬಿದ್ರೆ ತಾನೇ ಅಷ್ಟು ಸ್ಪಾಂಜಿಯಾಗಿ ಬರೋದು. ಅದಕ್ಕೆ ನಾನು ನಿಮಗೊಂದು ಸಿಂಪಲ್ ಟಿಪ್ಸ್ ಹೇಳಬೇಕು ಅಂದರೆ, ದೋಸೆ ಹಿಟ್ಟು ನೀವು ರುಬ್ಬಬೇಕಾದ್ರೇ ಸ್ವಲ್ಪ ಬಿಸಿನೀರು ಹಾಕಿ ರುಬ್ಬಿ ಇಡಿ, ಬೆಳಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ಅದು ಉಬ್ಬುತ್ತೆ, ಅಂದರೆ ಹುಳಿ ಬಂದಿರತ್ತೆ. Say hi, good morning.
Good morning.
ಆಮೇಲೆ
ಹಾಯ್, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಿಮ್ಮ SiRi MaNe Kannada vlogsಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಡೇ ಬಂದು ಟ್ಯೂಸ್ಡೇ, ಮಂಗಳವಾರ.
ಗುಡ್ ಬಾಯ್. ಇವಾಗ ಅವರಿಗೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಪಪ್ಪಾಯ ಹಾಕದ, ಬನಾನ ಹಾಕದ, ಪೊಮೊಗ್ರಾನೇಟ್ ಹಾಕದ ಅಂತ ಯೋಚನೆ ಮಾಡ್ತಾಯಿದ್ದೆ. ಪಪ್ಪಾಯ ಹಾಕೋಣ ಅಂತ ಫಿಕ್ಸ್ ಆಗಿದ್ದೀನಿ. ದಪ್ಪದು ಇದೆ, ಅದಿನ್ನೂ ಹಣ್ಣಾಗಬೇಕು, ಅದು ಚೆನ್ನಾಗಿ ಹಣ್ಣಾಗಿದೆ. ಯಾಕೆ ಮಗ ಮ್ಯಾಟೆಲ್ಲ ಉಜ್ಜಾಡ್ತಿದ್ಯಾ? What's your problem?
ಏನಿಲ್ಲ.
ಬಾ, ಬಿಸಿ ಬಾ ಚೈತು. ನಾನು ಯಾವಾಗಲೂ ಅಮ್ಮ ಹೇಳ್ದಾಗೆ ಏರ್ ಕಂಟೈನರು ಬಾಕ್ಸ್ ಏನಿರುತ್ತೆ ಅದರಲ್ಲಿ ಹಿಟ್ಟನ್ನು ರುಬ್ಬಿಟ್ಬಿಡ್ತಾ ಇದ್ದೆ. ಯಾಕಂದರೆ ಅಮ್ಮ ಹೇಳೋರು ಯಾವಾಗಲೂ ಸ್ವಲ್ಪ ಗಾಳಿ ಏನೂ ಆಡದೇ ಇರೋಂತಹ ಏರ್ ಟೈಟ್ ಕಂಟೈನರ್ಸ್ ಏನಿರುತ್ತೆ ಅದರಲ್ಲಿ ಹಾಕಿಟ್ಬಿಟ್ರೆ ಚೆನ್ನಾಗಿ ಉಬ್ಬುತ್ತೆ ಅಂತ. ಬಟ್ ಕೆಲವೊಂದು ಟೈಮಲ್ಲಿ ನಾವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಈ ಒಂದು ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ರುಬ್ಬಿಟ್ಟಿರ್ತೀವಿ. ಅಷ್ಟು ದೊಡ್ಡದು ಏರ್ ಕಂಟೈನರು ಸಿಗೋದಿಲ್ಲ ಸಮ್ ಟೈಮ್ಸ್. ಆವಾಗ ನಾವು ಮನೇಲಿರುವಂತಹ ಪಾತ್ರೆಯಲ್ಲೇ ರುಬ್ಬಿಡಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಇಲ್ಲೇನು ಮಾಡಿದ್ದೆ ಅಂತಂದರೆ ಈ ಬಿಸಿನೀರು ಹಾಕಿ ರುಬ್ಬಿದ್ದೆ. ಜೊತೆಗೆ ನಾನು ಓವನಲ್ಲಿ ಇಟ್ಟಿದ್ದೆ. ಅಂದರೆ ಓವನ್ನ ಫಸ್ಟು ಫ್ರೀ ಹೀಟ್ ಮಾಡಿಬಿಟ್ಟು, ಅಂದರೆ ಒಂದು 3 ನಿಮಿಷಗಳ ಕಾಲ ಅಷ್ಟೇ, 3 ನಿಮಿಷ ಅಥವಾ 4 ನಿಮಿಷ ನೀವು ಫ್ರೀ ಹೀಟ್ ಮಾಡಿಬಿಟ್ಟು ಆಮೇಲೆ ನೀವು ಏನು ರುಬ್ಬಿ ಇಟ್ಟಿರ್ತೀರ ಪಾತ್ರೆಯಲ್ಲಿ ಒಂದು ಬ್ಯಾಟರು, ದೋಸೆ ಬ್ಯಾಟರ್ ಅಥವಾ ಇಡ್ಲಿ ಬ್ಯಾಟರ್, ಅದನ್ನು ನೀವು ಓವನ್ ಒಳಗಡೆ ಇಟ್ಟು ಕ್ಲೋಸ್ ಮಾಡಿ ಇಟ್ಬಿಡ್ಬೇಕು. ಇನ್ನು ಮತ್ತೆ ನೀವು ನಾಳೆ ಬೆಳಗ್ಗೆವರೆಗೂ ತೆಗಿಯೋಕ್ಕೆ ಹೋಗಬಾರ್ದು. ಹಾಗೆ ಇಡೋದ್ರಿಂದ ಅದು ಚೆನ್ನಾಗಿ ಎಷ್ಟೇ ಚಳಿ ಇದ್ದರೂ, ತುಂಬ ಥಂಡಿ ಇದೆ ವಾತಾವರಣ ಅಂತ ಅಂದರೂ ಕೂಡ ಫ್ರೆಂಡ್ಸ್, ಎಷ್ಟು ನೀಟಾಗಿ ಚೆನ್ನಾಗಿ ಒಳ್ಳೆ ಅದು ಹಿಟ್ಟು ಮಿಕ್ಸ್ ಮಾಡ್ತಿದ್ರೇ ಗೊತ್ತಾಗುತ್ತೆ, ಸ್ಪಾಂಜಿ ಸ್ಪಾಂಜಿಯಾಗಿ ಫೀಲ್ ಆಗ್ತಾ ಇರುತ್ತೆ. ಆ ರೀತಿಯಾಗಿ ಹಿಟ್ಟು ಚೆನ್ನಾಗಿ ಉಬ್ಬಿರತ್ತೆ. ಆವಾಗ ನಾವು ಇಡ್ಲಿ ಆಗಲಿ ದೋಸೆ ಆಗಲಿ ಏನು ಮಾಡಿದ್ರೂ ಕೂಡ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ನಾನು ಇವತ್ತು ಬೆಳಗ್ಗೆ ಹಿಟ್ಟು ಚೆನ್ನಾಗಿ ಉಬ್ಬಿದ್ದು ನೋಡಿ ಇಡ್ಲಿ ಮಾಡ್ತೀನಿ ಅಂತ ಹೇಳಿ ಮಕ್ಳಿಗೆ ಹೇಳಿದೆ. ಬಟ್ ಮಕ್ಕಳು ಒಪ್ಪಿಲ್ಲ. ಅವರು ರಾತ್ರಿ ನೀವು ಏನು ಹೇಳಿದ್ರಿ ನಮ್ಗೆ ಅದೇ ಮಾಡಬೇಕು ಅಂತ ಪಟ್ಟು ಹಿಡಿದು ಕೂತ್ರು. ಅಂದರೆ ನಾನು ಇವತ್ತು ಇಟ್ಕಿದ್ದು ಅವರೆ ಬೇಳೆ ಇತ್ತು, ಅದನ್ನು ಬೇಯಿಸ್ಬಿಟ್ಟು ದೋಸೆಗೆ ಹಾಕಿ ಅವರೇ ಬೇಳೆ ದೋಸೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಅವರು ಸ್ಪೆಷಲ್ ದೋಸೆ ನಮ್ಗೆ ಅದೇ ಬೇಕು ಅಂತ ಹೇಳ್ತಾಯಿದ್ರು. ಫೈನಲಿ ಮಕ್ಕಳು ಹೇಳಿದ ಮೇಲೆ ನಾವು ಒಂದು ಸರಿ ಮಕ್ಳಿಗೆ ಏನಾದರೂ ಮಾತು ಕೊಟ್ವಿ ಅಂದರೆ ಮುಗೀತು, ಅದನ್ನು ನಡ್ಸ್ಕೊಡೋವರೆಗೂ ಬಿಡೋದಿಲ್ಲ. ಹಾಗಾಗಿ ಅದನ್ನೇ ಮಾಡೋಣ ಅಂತ ಹೇಳಿ ಫೈನಲ್ಲು ಎಷ್ಟು ಬೇಕೋ ಅಷ್ಟು ಮಾತ್ರ ಹಿಟ್ಟಿಟ್ಕೊಂಡು ಇನ್ನು ಉಳಿದಿದ್ದು ನಾಳೆ ಯಾವಾಗಲಾದರೂ ಇಡ್ಲಿ ಮಾಡೋದ್ರಾಗತ್ತೆ ಅಂತ ಎತ್ತಿಟ್ಬಿಟ್ಟು ಇವತ್ತು ದೋಸೆನೇ ಮಾಡ್ತಾಯಿದ್ದೀನಿ. ದೋಸೆಗೆ ಕಾಂಬಿನೇಷನ್ ಬಂದು ಆಲೂಗಡ್ಡೆ ಪಲ್ಯ ಜೊತೆಗೆ ಚಟ್ನಿ. ಮಕ್ಳಿಗೂ ಸ್ಕೂಲಿಗೆ ತೊಗೊಂಡೋಗೋಕ್ಕೂ ಕೂಡ ಆಲೂಗಡ್ಡೆ ಪಲ್ಯ ಸರಿ ಹೋಗುತ್ತೆ, ಇಲ್ಲೂ ಕೂಡ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಚಟ್ನಿ ಸ್ಕೂಲಿಗೆಲ್ಲ ಕಳ್ಸೋಕ್ಕಾಗಲ್ಲ. ಕಡಲೆಕಾಯಿ ಚಟ್ನಿನ, ಟೊಮೆಟೊ ಚಟ್ನಿ ಈ ಥರದ್ದು ಏನಾದರೂ ಮಾಡಿದರೆ ಕಳಿಸ್ಬಹುದು. ಬಟ್ ಕಾಯಿ ಚಟ್ನಿ ಎಲ್ಲ ಕಳಿಸಿದ್ರೆ ಹಾಳಾಗತ್ತೆ ಅಂತ ನಾನು ಕಾಯಿ ಚಟ್ನಿ ಎಲ್ಲ ಕಳ್ಸೋದೇ ಇಲ್ಲ. ಇವಾಗ ಇಲ್ಲಿ ನಾನು ಆಲೂಗಡ್ಡೆ ಸಾಗುಗೆ ಸ್ವಲ್ಪ ಸಾಫ್ಟಾಗಿ ಬರಬೇಕು, ಒಂದು ಸ್ವಲ್ಪ ಗ್ರೇವಿ ಥರ ಅನಿಸ್ಬೇಕು, ತುಂಬ ಗಟ್ಟಿ ಗಟ್ಟಿ ಫೀಲ್ ಆಗಿಬಿಟ್ರೆ ಅದಷ್ಟು ಇಷ್ಟ ಆಗಲ್ಲ ನಮ್ಮ ಮನೇಲಿ ನಮ್ಮ ಮಕ್ಕಳಿಗೆಲ್ಲ. ಸ್ವಲ್ಪ ಆಲೂಗಡ್ಡೆ ಪಲ್ಯ ಏನಪ್ಪ ಅಂದರೆ ಸಾಫ್ಟಾಗಿರಬೇಕು. ಅದಕ್ಕೆ ನಾನೇನು ಮಾಡ್ತೀನಿ, ಇಲ್ಲಿ ಒಗ್ಗರಣೆ ಮಾಡ್ಕೋಬೇಕಾದ್ರೆ ಸ್ವಲ್ಪ ನೀರನ್ನು ಕೂಡ ಹಾಕಿರ್ತೀನಿ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಕೂಡ ಫ್ರೈ ಮಾಡ್ಕೊಂಡಿದ್ದ ನಂತರ ಸ್ವಲ್ಪ ನೀರು ಕೂಡ ಹಾಕ್ತೀನಿ. ಹಾಗೆ ನಾನಿಲ್ಲಿ ಇಟ್ಕಿದ ಬೇಳೆನೂ ಕೂಡ ಬೇಯಿಸಿಟ್ಕೊಂಡಿದ್ದೆ, ಅದರದ್ದು ನೀರಿತ್ತಲ್ವ ಅದನ್ನು ಕೂಡ ಪಲ್ಯಕ್ಕೆ ಹಾಕ್ಕೊಂಡೆ. ಆನಂತರ ನಾನು ಆಲ್ರೆಡಿ ಆಲೂಗಡ್ಡೆ ಎಲ್ಲ ಬೇಯಿಸಿಟ್ಟಿದ್ದೆಲ್ಲ ಆಗಿತ್ತು. ಅದನ್ನು ನೀರನ್ನ ಚೆಲ್ಬಿಟ್ಟು, ಅಂದರೆ ಸಿಂಕಿಗೆ ಆದಷ್ಟು ಈ ಥರ ಬಿಸಿ ನೀರನ್ನ ಅವಾಗವಾಗ ಹಾಕ್ತಾಯಿದ್ರೆ ಆ ಒಂದು ಪೈಪ್ ಏನಿದೆ ಸಿಂಕ್ ಪೈಪು ಕಟ್ಕೊಳ್ಳೋವಂಥದ್ದೆಲ್ಲ ಇದೆಲ್ಲನೂ ಕೂಡ ಸ್ವಲ್ಪ ಆದಷ್ಟು ಅವಾಯ್ಡ್ ಆಗುತ್ತೆ. ಅಂದರೆ ನಾವು ಒಂದು ವಾರ ವಾರನೂ ಅದನ್ನು ಕ್ಲೀನ್ ಮಾಡಬೇಕು ಅನ್ನೋಂಗಿರೋದಿಲ್ಲ. ತಿಂಗ್ಳಿಗೆ ಒಂದೆರಡು ಸರಿ ನಾವು ಆರಾಮ್ಸೆಗೆ ಪೈಪೆಲ್ಲ ತೆಗೆದು ವಾಶ್ ಮಾಡ್ಕೋಬೋದು, ಅಥವಾ ಒಂದು ಸರಿನೂ ಕೂಡ ವಾಶ್ ಮಾಡ್ಕೋಬೋದು. ಅವಾಗವಾಗ ಸ್ವಲ್ಪ ಬಿಸಿನೀರನ್ನ ನಾವು ಸಿಂಕಿಗೆ ಹಾಕ್ತಾಯಿದ್ರೆ. ಫೈನಲಿ ಇವಾಗ ಒನ್ ಬೈ ಒನ್ ಮಕ್ಕಳಿಬ್ಬರು ಕೂಡ ರೆಡಿಯಾಗಿ ಬರ್ತಾಯಿದ್ದಾರೆ. ಅಮ್ಮ ಆಯ್ತಾ ಆಯ್ತಾ ಅಂತ. ಚಿಂಟು ಅಂತೂ ಇವತ್ತು ಫುಲ್ ಜೋಶಲ್ಲಿದ್ದಾನೆ ಅವನು ಸ್ಕೂಲಿಗೆ ಹೋಗೋಕ್ಕೆ. ಯಾಕೆ ಅಂದರೆ ಇವತ್ತು ಅವನಿಗೆ ಸ್ಪೋರ್ಟ್ಸ್ ಡೇ ಇದೆ ಸ್ಕೂಲಲ್ಲಿ. ಹಾಗಾಗಿ ಅವನಿಗೆ ಫಸ್ಟು ಸ್ಕೂಲ್ಗೆ ಹೋಗಿ ಕುತ್ಕೊಂಡ್ಬಿಡ್ಬೇಕು ಇವತ್ತು. ಡೈಲಿ ಹೋಗೋಕ್ಕೆ ಸ್ವಲ್ಪ ಬೇಜಾರು ಫೀಲ್ ಆಗ್ತಿತ್ತು, ಬಟ್ ಇವತ್ತು ಲೆಸನ್ಸ್ ಎಲ್ಲ ಏನೂ ಇರೋದಿಲ್ಲ, ಜಸ್ಟ್ ಆಟ ಆಟ ಅಂತ ಇರೋದ್ರಿಂದ ಫುಲ್ ಹ್ಯಾಪಿಯಾಗಿ ಆಯ್ತಮ್ಮ ಟೈಮ್ ಆಯಿತು, ನನಗೆ ಜಾಸ್ತಿ ತಿಂಡಿ ಬೇರೆ ಬೇಡ, ತಿಂದ್ಬಿಟ್ರೆ ನಂಗೆ ಆಟ ಆಡೋಕ್ಕಾಗಲ್ಲ ಅಂತ ಅದು ಬೇರೆ ಹೇಳ್ತಾ ಇದ್ದ. ಬಾಕ್ಸಿಗೆ ಜಸ್ಟ್ ಒಂದೇ ಒಂದು ದೋಸೆ ಕೂಡ ಹಾಕ್ಸ್ಕೊಂಡು ಹೋಗಿದ್ದ. ಬಟ್ ದೋಸೆ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಇವಾಗ ನೋಡ್ತಾ ಇದ್ದೀರಲ್ಲ, ನಾರ್ಮಲ್ ದೋಸೆ ಹೇಗೆ ಹಾಕ್ತೀವಿ ಹಾಗೆ ಹಾಕ್ಬಿಟ್ಟು ಅದ್ರ ಮೇಲೆ ಬೇಯಿಸಿರುವಂತಹ ಇಟ್ಕಿದವರೆ ಬೇಳೆ, ಸ್ವಲ್ಪ ನಾನು ಈರುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕ್ತೆ. ನೀವು ಬೇಕು ಅಂದರೆ ಒಂಚೂರು ಕ್ಯಾರೆಟ್ ತುರಿನೂ ಕೂಡ ಸೇರಿಸ್ಕೋಬೋದು. ಇನ್ನೂ ಸ್ವಲ್ಪ ಜಾಸ್ತಿ ಏನಾದರೂ ಅವರೆ ಬೇಳೆ ಬೇಕು ಅಂತಂದರೆ ಜಾಸ್ತಿ ಮೇಲ್ಗಡೆ ನೀವು ಹಾಕಿದರೆ ಅಂಟ್ಕೊಳ್ಳುತ್ತೆ. ನಂಗೆ ಅಲ್ಲೊಂದು ಇಲ್ಲೊಂದು ತಿಂದರೆ ಮಾತ್ರ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ಹಾಗಾಗಿ ಅಷ್ಟೇ ಹಾಕಿದ್ದು. ನನಗಂತೂ ಅವರೆಕಾಯಲ್ಲಿ ಏನೇ ರೆಸಿಪಿ ಮಾಡಿದ್ರು ತುಂಬ ಇಷ್ಟ ಆಗುತ್ತೆ. ನಮ್ಮ ಚಿಂಟು ಸ್ವಲ್ಪ ಕಷ್ಟ, ಅವನಿಗೆ ಈ ಥರದ್ದು ಅವರೆಕಾಯಿ ಅಂದ್ರೇ ಇಷ್ಟ ಇಲ್ಲ ಅನ್ನೋ ಥರ ಆಡ್ತಾನೆ.
ಅಸಲ್
ಈ ಕೇಳೋ ಒಂದು ನಿಮಿಷ, ಇವತ್ತು ಏನು ಚಿಂಟುಗೆ ಪ್ಯಾಂಟ್ ಬೇರೆ ಹಾಕೊಂಡು ಹೋಗ್ತಾ, ಸ್ಪೋರ್ಟ್ಸ್ ಡೇ, ಹಾಗಾಗಿ ಆಲ್ the best ಹೇಳ್ತಾ ಇದ್ದೀನಿ.
ಸ್ಪೋರ್ಟ್ಸ್ ಡೇ.
ನಿನ್ನ ಚಪ್ಪಲಿ ಎಲ್ಲ ಹಾಕೊಂಡು ಶೂ ಎಲ್ಲ ಹಾಕೊಂಡು ಈ ಕಡೆ ಓಡಾಡ್ಬೇಡ, ಬಾಯ್ಲಿ ನಿಂತ್ಕೊ ಇಲ್ವಾ, ಬಾಯಿ ಮುಚ್ಕೊಂಡು ಒಂದು ಕಡೆ.
ನನಗೆ ಕುಂಕುಮ ತಗೊಂಬನ್ನಿ.
All the best, all the best ಹೇಳ್ತಾ ಇದ್ದೀನಿ. ಒಂದ್ರಲ್ಲಾದ್ರೂ ಒಂದು, ಜಸ್ಟ್ ಒಂದ್ ಬೇಡ ಬೇಡ, ಒಂದ್ರಲ್ಲಾದ್ರೂ ಗೆದ್ದು ಬಾ, ಜಸ್ಟ್ ಒಂದೇ ಒಂದರಲ್ಲಿ.
ಲಾಸ್ಟ್ ಟೈಮ್ ಗೆದ್ದಿರ್ಲಿಲ್ವ?
ಥೂ, ನಾಚಿಕೆ ಆಗಬೇಕು ಹೇಳ್ಕೊಳ್ಳೋಕ್ಕೆ.
ನೀವಾದ್ರೆ ಒಂದರನ್ನು ಗೆಲ್ಲು ಅಂತೀಯ, ನೀವು ಲಾಸ್ಟ್ ಟೈಮ್ ಗೆಲ್ತೀರಾ. ನನಗೆ ಒಂಚೂರು ಅರ್ಥ ಆಗಲ್ಲ ನಮ್ಮ ಅಮ್ಮನ ಬ್ರೈನ್.
ಬ್ರೇ
ಏನದು ಸಾಕ್ಸ್?
ಮಾಡಿ ಜಂಪ್ ಮಾಡಿ ರನ್ ಮಾಡ್ಬೋದು.
ಆ ಏನು
ಹಾಂ, ಹೆಂಗೆ ಅಂದೆ ತೋರಿಸ್ತೀನಿ.
ಹೋದ ಎಲ್ಲೋ ಹೋಗೋ ಸೀರೆ
ಏ, ಅಲ್ಲೆಲ್ಲ.
ಸ್ಪೋರ್ಟ್ಸ್ ಡೇ ಪ್ಯಾಂಟ್.
ಅಲ್ಲ, ಹೋಗೋ ಸೀರಿಯಲ್ ಬ್ಯಾಗೇ ಎತ್ಕೊಳ್ದೆ ಹೋಗ್ತಾ ಇದೆಯಲ್ಲೋ. ಮತ್ತೆ ಸ್ಪೋರ್ಟ್ಸ್ ಏನು ಬೆಳಗ್ಗೆ ಸಂಜೆವರೆಗೂ ಇರುತ್ತೆ, ನಾವು ಬ್ಯಾಗ್ ತರಕ್ಕೆ ಕೇಳಿದ್ರು.
ಈ ಫೀಲ್ಡ್ ಅಲ್ಲಿ ಅಷ್ಟೇ ಮಳೆ
ಹ್ಞೂ, ಆಲ್ the best ಮಗ. ಆಯಿತು, ಚೆನ್ನಾಗಿ ಮಾಡಿ. ಜಾಸ್ತಿ ಪ್ರೈಸ್ಗಳು ತೊಗೊಬನ್ನಿ. ತಂದಿಲ್ಲ ಅಂತ ತೊಂದರೆ ಇಲ್ಲ, ಬಾಕ್ಸಲ್ಲಿ ಊಟ ಆದರೂ ಖಾಲಿ ಮಾಡ್ಕೊಬನ್ನಿ. ಆಲ್ the best. ಆಯ್ತಾ ಚಿಂಟು? ಬಾಯ್. ಬೀಳ್ಬೇಡ, ಹುಷಾರು, ಎಲ್ಲೂ ದಬಾಕೊಂಡು ಬೀಳಕ್ಕೆ ಹೋಗ್ಬೇಡ. ಓಕೆ, ಆಯಿತು. ಮಕ್ಕಳಿಬ್ರು ಕೂಡ ಹೋದರು. ಇವಾಗ ನಮ್ಮ ಟೈಮ್, ದೋಸೆ ತಿನ್ನೋ ಟೈಮ್. ಅವರೇ ಬೇಳೆ ದೋಸೆ. ಈಗಂತೂ ಅವರೇ ಬೇಳೆ ಮೇಳ ನಡೀತಾ ಇದೆ ಅಂತ ಅನಿಸುತ್ತೆ. ಮೊನ್ನೆ ಯಾವಾಗಲೂ ನೋಡಿದೆ ನಾನು, ಯೂಟ್ಯೂಬಲ್ಲೇ ನೋಡಿದೆ, ಅವರೇ ಬೇಳೆ ಮೇಳ ಶುರು ಆಗಿದೆ ಅಂತ ಹೇಳಿ. ಬಟ್ ನಮಗೆ ಹೋಗೋದಕ್ಕೆ ಆಗಿಲ್ಲ. ನಮ್ಮ ಮನೇಲಿ ಯಾವಾಗ ಕರ್ಕೊಂಡು ಹೋಗ್ತಾರೋ ನನಗೆ ಗೊತ್ತಿಲ್ಲ. ಅದರಲ್ಲಂತೂ ಅವರೇ ಬೇಳೆದು ಕೋಡ್ಬಳೆ ಅಂತೆ, ಚಕ್ಲಿ ಅಂತೆ, ಸ್ವೀಟು, ಆಮೇಲೆ ಏನೇನೋ ತೋರಿಸ್ತಾ ಇದ್ರಪ್ಪ, ಎಲ್ಲನೂ ಕೂಡ ನೋಡ್ತಾ ಇದ್ದೆ. ತುಂಬ ವೆರೈಟೀಸ್ ಇತ್ತು. ನನಗೂ ಯಾಕೋ ದೋಸೆ ತಿನ್ನಬೇಕು ಅನಿಸ್ತಾಯಿತ್ತು. ಲಾಸ್ಟ್ ಟೈಮ್ ಚಿಂಟು ಬರ್ತಡೇಗೆ ಯಾವಾಗಲೂ ಸ್ಟ್ರೀಟ್ ಫುಡ್ಗೆ ಹೋಗಿದ್ವಲ್ಲ, ಅಲ್ಲಿ ಅವರೇ ಬೇಳೆ ದೋಸೆ ಮಾಡ್ತಾಯಿದ್ರಲ್ಲ, ಆವಾಗ ಸೇಮ್ ನೋಡಿದೆ ಹೇಗೆ ಮಾಡ್ತಾರೆ ಏನು ಅಂತ. ಜಸ್ಟು ಅವ್ರು ಮಾಡೋದನ್ನು ನೋಡಿದ್ದಷ್ಟೇ ನಾನು, ಅವ್ರು ಯಾವ ರೀತಿಯಾಗಿ ಮಾಡ್ತಿದ್ದಾರೆ ಅಂತ. ಇದ್ಕಿದ್ದವರೇ ಎಳೆ ಅವರೆಕಾಯಿ ಆದರೂ ಪರವಾಗಿಲ್ಲ, ಅಥವಾ ಇದ್ಕಿದ್ದವರೇ ಬೇಳೆ ಇದ್ದರೂ ಪರವಾಗಿಲ್ಲ, ಅದನ್ನು ಬೇಯಿಸ್ಬಿಟ್ಟು ದೋಸೆ ಮೇಲೆ ನಾವು ಆನಿಯನ್ ಎಲ್ಲ ಹೇಗೆ ಹಾಕ್ತೀವಿ ಹಂಗೆ ಹಾಕ್ಬಿಟ್ಟು ಬೇಯಿಸ್ಕೊಂಡು ತಿಂದರೆ ಅದೇ ಒಂದು ಅವರೆ ಬೇಳೆ ದೋಸೆ. ಬಟ್ ಚೆನ್ನಾಗಿರುತ್ತೆ ಟೇಸ್ಟ್. ನಮ್ಮ ಮಕ್ಳು ಇಷ್ಟಪಟ್ಟರು. ಮೇನ್ ನನಗೆ ಅದೇ, ನಮ್ಮ ಮಕ್ಳಿಗೆ ಏನಾದರೂ ಸ್ಪೆಷಲ್ಲಾಗಿ ಮಾಡಿ ಮಾಡಿ ಕೊಡ್ತಾ ಇರಬೇಕು, ಅವ್ರಿಗೆ ಇಷ್ಟ ಆಗೋ ರೀತಿಯಾಗಿ ಅನ್ನೋದೇ. ಬಟ್ ಕೆಲವೊಂದು ಟೈಮಲ್ಲಿ ಇಷ್ಟಪಡ್ತಾರೆ, ಕೆಲವೊಂದು ಟೈಮಲ್ಲಿ ಇಷ್ಟಪಡೋದಿಲ್ಲ ಅಷ್ಟೇ. ಬಟ್ ಇವತ್ತು ಇಷ್ಟಪಟ್ಟರು, ಇಷ್ಟ ಆಗಿದೆ ಅವರಿಗೆ. ಈಗ ನನ್ನ ಟೈಮ್ ದೋಸೆ ಮಾಡ್ಕೊಂಡು ತಿನ್ನೋ ಟೈಮ್. ಹಾಗೆ ಎರಡೂ ತಪ್ಪಲೆಲ್ಲೂ ಸಾಂಬಾರು ಬಿಸಿಗಿಟ್ಟಿದ್ದೀನಿ ಪುಟಾಣಿ ತಪ್ಪಲಲ್ಲಿ. ಈಗ ಮಧ್ಯಾಹ್ನಕ್ಕೆ ನನಗೂ ನಮ್ಮ ಮನೆಯವ್ರಿಗೆ, ನನಗೆ ಮಸೊಪ್ಪು, ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಮಟನ್ ಸಾರು. ನನಗೆ ನಾನ್ ವೆಜ್ ಏನು ತಿನ್ನಲ್ಲ, ಸಂಜೆ ದೇವಸ್ಥಾನಕ್ಕೆ ಹೋಗಬೇಕು, ಹಾಗಾಗಿ ನಾನು ಮಟನ್ ಸಾರು ತಿನ್ನಲ್ಲ. ಮೊಸೊಪ್ಪಿದೆ, ಅದು ಮಾತ್ರ ನನಗೆ. ಹಾಗಾಗಿ ಎರಡು ತಪ್ಪಲೆಲ್ಲ ಸಾಂಬಾರು ಬಿಸಿಗಿಟ್ಟಿದ್ದೀನಿ. ರಾತ್ರಿಗೆ ಏನಾದರೂ ಅಡುಗೆ ಮಾಡ್ಕೋಬೇಕು. ಸದ್ಯ ಇವಾಗ ಜಸ್ಟು ಇದೆಲ್ಲ ಸ್ವಲ್ಪ ಕ್ಲೀನಿಂಗ್ ಕೆಲಸ ಇದೆ, ಇದೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡಿಕೊಂಡು ಮಿಲ್ಲಿಗೆ ಹೋಗಬೇಕು. ಮಿಲ್ಕ್ ಮಾಲ್ಟ್ ಪೌಡರು ಮಾಡಬೇಕು ಅಂದರೆ ಎಲ್ಲ ಹುರಿದು ರೆಡಿ ಇಟ್ಟಿದ್ದೀನಿ, ನಿನ್ನೆಲ್ಲ ಹುರಿದಿಟ್ಟೆ. ಈಗ ಅದನ್ನು ಪೌಡ್ರ್ ಮಾಡಿಸ್ಕೊಂಬಂದು ಇಡಬೇಕು. ತಣ್ಣಗಾಗೋಕ್ಕೆ ಬೇಕಾಗುತ್ತೆ ಟೈಮ್. ಪೌಡ್ರ್ ಮಾಡಿಸ್ಕೊಂಬಂದು ಫುಲ್ ತಣ್ಣಗಾಗೋಕ್ಕಿಟ್ಟು ಆಮೇಲೆ ಅದರದ ಕೆಲಸ ಏನಿದ್ರು. ಹಾಗಾಗಿ ಇನ್ನೇನು ಮಧ್ಯಾಹ್ನ ಏನಂತ ಕೆಲಸ ನನಗಿಲ್ಲ, ಜಸ್ಟ್ ಮಾರ್ನಿಂಗ್ ಆ್ಯಂಡ್ ನೈಟ್ ಎರಡೇ ಟೈಮ್ ಕೆಲಸ ಇರೋದು. ಈ ಥರ ಅವರೆಬೇಳೆ ದೋಸೆ ಎಲ್ಲ ಮಾಡಿದರೆ 2-3 ತಿನ್ನೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂದೊಂದು ದೋಸೆಗೆ ಹೊಟ್ಟೆ ತುಂಬಿದಂಗೆ ಫೀಲ್ ಆಗುತ್ತೆ. ಯಾಕಂದರೆ ನಮ್ಮನೇಲಿರೋದು ಸ್ವಲ್ಪ ದೋಸೆ ತವ ದೊಡ್ಡದಾಗಿರೋದ್ರಿಂದ ಒಂದು 2-2 ಸೌಟು ಹಿಟ್ಟು ಹಾಕ್ತೀನಿ. ಹಾಗಾಗಿ ಒಂದು ದೋಸೆ ತಿಂದ್ರೆ ಹೊಟ್ಟೆ ತುಂಬೋಗುತ್ತೆ. ಓಕೆ ಫ್ರೆಂಡ್ಸ್, ಈಗ ಸಂಜೆಯಿಂದ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು 7 ಗಂಟೆ ಆಯಿತು. ಬೆಳಗ್ಗೆಯಿಂದ ನೀವು ನೋಡಿದ್ರಿ ಏನಾಯಿತು ಅಂತ. ಅಲ್ಲಿಗೆ ಕೆಲಸನ ಸ್ಟಾಪ್ ಮಾಡಿದ್ದು. ಮಧ್ಯಾಹ್ನ ಅಡುಗೆ ಏನು ಮಾಡೋ ಹಾಗಿರಲಿಲ್ಲ ಆಲ್ರೆಡಿ ಹೇಳ್ದಾಗೆ. ಹಾಗಾಗಿ ಸ್ವಲ್ಪ ನನ್ನ ಒಂದು ಕೆಲಸ, ಹೊಸ ಕೆಲಸದ ಬಗ್ಗೆ ಅದ್ರ ಬಗ್ಗೆ ಬ್ಯುಸಿ ಇದ್ದೆ. ಆ ಕೆಲಸ ಎಲ್ಲ ಮಾಡಿ ಮುಗಿಸಿ ಆನಂತರ ಮಧ್ಯಾಹ್ನ ಏನೂ ಕೆಲಸ ಇಲ್ಲ ಅಂತಂದರೆ ಬೇರೆ ಏನಾದರೂ ಕೆಲಸ ಇದ್ದೇ ಇಟ್ಕೊಂಡೇ ಇಟ್ಕೊಂಡಿರ್ತೀನಿ. ಒಂದು ಮನೆ ಕ್ಲೀನಿಂಗ್ ಕೆಲಸ ಇರುತ್ತೆ, ಇಲ್ಲ ಅಂತಂದರೆ ವಿಡಿಯೋ ಮಾಡಿಲ್ಲ ಅಂತಂದರೆ ಒಂದು ನನ್ನ ಮಾಲ್ಟ್ ಪೌಡರ್ ಬಗ್ಗೆ ಅದ್ರ ಬಗ್ಗೆ ಕೆಲಸ, ಅದ್ರ ಜೊತೆ ಸ್ವಲ್ಪ ಅದು ನೋಡಿಕೊಂಡು ಇದು ನೋಡ್ಕೊಂಡು ಮನೆ ಎಲ್ಲನೂ ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನೋಡೋಣ ಹೇಗೆ ಆಗತ್ತೆ ಮೇಂಟೈನ್ ಮಾಡ್ಕೊಂಡು ಹೋಗೋಕ್ಕೆ, ಹಂಗೆ ಹೋಗ್ತಾ ಇರೋದು. ಒಂದು ನಮ್ಮ ಮನೆಯವರು ಸಪೋರ್ಟ್ ಇರೋದ್ರಿಂದ, ಅವ್ರು ಹೆಲ್ಪ್ ಮಾಡೋದ್ರಿಂದ ಅಷ್ಟು ಕಷ್ಟ ಅನಿಸ್ತಾ ಇಲ್ಲ, ಒಬ್ಬಳೇ ಅಂತ ಏನೂ ಅನಿಸ್ತಿಲ್ಲ. ಜೊತೆಗೆ ನನ್ನ ಬ್ಯಾಕ್ ಬೋನ್ ಆಗಿ ಅವ್ರು ನಿಂತಿದ್ದಾರೆ, ಹಾಗಾಗಿ ಈಸಿ ಅನಿಸಿದೆ. ಏನೇ ಇದ್ದರೂ ಎಲ್ಲನೂ ಪ್ರತಿಯೊಂದು ಪಾಪ ಹೊರಗಿಂದೆಲ್ಲ ಅವರೇ ನೋಡ್ಕೊಳ್ತಾರೆ, ಒಳಗಡೆದೆಲ್ಲ ನಾನು ಮಾಡ್ಕೊಳ್ತೀನಿ. ಹಾಗಾಗಿ ಹೋಗ್ತಾ ಇದೆ ಬ್ಯಾಲೆನ್ಸಿಂಗಲ್ಲಿ. ಈಗ ಟೈಮ್ ಬಂದು ಹಾಲು ಕುಡಿದು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಮಂಗಳವಾರ ಶನಿವಾರ ಮಿಸ್ ಮಾಡ್ದೆ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ನಾವು ಮಕ್ಕಳು. ಹಾಗಾಗಿ ಇವಾಗ ಮಕ್ಕಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು. ಹೋಗೋದಕ್ಕೂ ಮುಂಚೆ ಒಂದು ಲೋಟ ಹಾಲು ಕುಡಿದು ಹೋಗೋಣ ಅಂತ. ಹಾಗೆ ಅಮ್ಮ ಮನೆ ಹತ್ರನೂ ಹೋಗಬೇಕು. ಯಾಕೆ ಅಂದರೆ ನನ್ನ ವೀವರ್ಸ್ ಒಬ್ಬರು ಇಲ್ಲ ಅಮ್ಮ ಮನೆ ಹತ್ರ ನಿಯರ್ ಎಲ್ಲೋ ಇದ್ದಾರಂತೆ. ಅವರು ಮಾಲ್ಟ್ ಪೌಡರ್ನ ತೊಗೋಬೇಕು ಸುಷ್ಮಾ, ನಾನು ಇಲ್ಲೇ ಹತ್ತಿರ ಇದ್ದೀನಿ, ಕೊರಿಯರ್ ಏನು ಬೇಡ, ನಾನು ಹೇಗೆ ತೊಗೊಳ್ಳಿ ಅಂತ. ಹಾಗಾಗಿ ನಂದಿನಿ ಮಿಲ್ಕ್ ಪಾರ್ಲರ್ ನಮ್ದು ಹೇಗೋ ಬೂತ್ ಇದೆಯಲ್ಲ ಇಸ್ರೋ ಲೇಔಟಲ್ಲಿ, ಅಲ್ಲಿ ತೊಗೊಳ್ಳಿ ಕೊಟ್ಟಿರ್ತೀನಿ ಅಂತ ಹೇಳಿದ್ದೀನಿ. ಆರಾಮ್ಸಾಗಿ ಅಂಗಡಿಗೆ ಹೋಗ್ಬಿಟ್ಟು ತೊಗೋಬೋದು. ಅದಕ್ಕೆ ಅಮ್ಮಂಗೆ ಕೊಟ್ಟರೆ ಅಮ್ಮ ತೊಗೊಂಡೋಗಿ ಅಂಗಡಿಯಲ್ಲಿ ಇಟ್ಟಿರ್ತಾರೆ, ಯಾವಾಗ ಬರ್ತಾರೆ ಅವಾಗ ಬಂದು ಅವ್ರು ತೊಗೊಂಡೋಗ್ಬೋದು. ಅದಕ್ಕೆ ಇವಾಗ ಮಾಲ್ಟ್ ಪೌಡರ್ನ ಅಮ್ಮ ಮನೆಗೆ ತಲುಪಿಸ್ಬೇಕು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಮ್ಮ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇಷ್ಟೆಲ್ಲ ಓಡಾಟ ಇರೋದಕ್ಕೆ ಊಟ ಮಾಡಬೇಕು, ಸಾರಿ ಹಾಲು ಕುಡಿದು ಹೋಗೋಣ ಅಂತ. ಇನ್ನು ಅಡುಗೆ ಏನು ಮಾಡಿಲ್ಲ ಮಧ್ಯಾಹ್ನ, ಇವಾಗ ಏನಾದರೂ ಮಾಡಬೇಕು, ನೋಡೋಣ ಬಂದಮೇಲೆ ಏನು ತಲೆಗೆ ಬರುತ್ತೋ ಅದು ಮಾಡಿದ್ರಾಯಿತು. ಹಾಗೆ ಸುಮಾರು ಜನ ನನಗೆ ಮಾಲ್ಟ್ ಪೌಡರು ಯಾವ ರೀತಿ ಮಾಡ್ಕೋಬೇಕು ಅಂತ ಕೇಳ್ತಾ ಇದ್ದೀರಾ. ಎಷ್ಟೋ ಜನಕ್ಕೆ ಅದನ್ನು ಹೇಗೆ ಮಾಡ್ಕೋಬೇಕು ಅನ್ನೋದೇ ಗೊತ್ತಿಲ್ಲ ಅನ್ನೋ ಥರ ಅನಿಸ್ಬಿಟ್ಟಿದೆ ನನಗೆ. ಸುಷ್ಮಾ ಯಾವ ರೀತಿ ಮಾಡೋದು ಅಂತ ನೀವೆಲ್ಲ ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡಿಲ್ಲ ಅಂತ ಅಂದ್ಕೊಳ್ತೀನಿ. ಯಾರು ಹೊಸ ವ್ಯೂವರ್ಸ್ ಇರ್ಬೋದು ಅಥವಾ ನನ್ನ ಹೊಸ ಸಬ್ಸ್ಕ್ರೈಬರ್ಸ್ ಇರ್ಬೋದು, ಅವರಿಗೆಲ್ಲ ಪಾಪ ಗೊತ್ತಾಗ್ತಿಲ್ಲ ಮಾಲ್ಟ್ ಪೌಡ್ರ್ ಅಂದ್ರೇ ಏನು ಅಂತಲೇ ಗೊತ್ತಾಗ್ತಿಲ್ಲ, ಯಾವ ರೀತಿ ಮಾಡ್ಕೋಬೇಕು ಅಂತ, ರಾಗಿ ಗಂಜಿನೇ ಹೇಗೆ ಮಾಡ್ಕೋಬೇಕು ಅಂತ ಕೇಳ್ತಿದ್ದಾರೆ. ಅದ್ರ ಜೊತೆಗೆ ಹಾಲಿನ ಪೌಡರ್ದು ಕೂಡ ಯಾವ ರೀತಿಯಾಗಿ ಮಾಡ್ಕೊಂಡು ಕುಡಿಬೇಕು, ಮಕ್ಕಳಿಗೆಲ್ಲ ಹೇಗೆ ಕೊಡಬೇಕು ಅಂತ. ಹಾಗಾಗಿ ಈಗ ಅದೊಂದು ಪುಟ್ಟದಾಗಿ ಶೇರ್ ಮಾಡ್ಕೊಳ್ತೀನಿ, ಯಾರಿಗೆಲ್ಲ ಗೊತ್ತಿಲ್ಲ ಅವರಿಗೋಸ್ಕರ ಮಾಡ್ತಾ ಇರೋ ಅಂಥದ್ದು. ಮತ್ತು ಈಗ ಹಾಲು ಕಾಯಕ್ಕೆ ಇಟ್ಟಿದ್ದೆ ಮಕ್ಕಳಿಗೆ. ಎರಡು ಥರ ಮಾಡಿ ಕುಡಿಬಹುದು. ಇದು ಮಾಲ್ಟ್ ಪೌಡರ್ ಅಂದರೆ, ಮಿಲ್ಕ್ ಮಾಲ್ಟ್ ಪೌಡರ್ ಅಂದರೆ ಇದು ಕೂಡ ಗಂಜಿ ಹಿಟ್ಟೆ ನಿಮಗೆ. ಬಟ್ ಇದರಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಇರೋದ್ರಿಂದ ತುಂಬ ಹೊತ್ತು ಕುದಿಸ್ಬೇಕು ಬೇಯಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಜಸ್ಟು ಹಾಲಿಗೆ ನೀವು ಹಾರ್ಲಿಕ್ಸ್ ಬೂಸ್ಟ್ ಎಲ್ಲ ಯಾವ ರೀತಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುಡಿತೀರಲ್ಲ, ಸೇಮ್ ಡಿಟ್ಟು ಅದೇ ರೀತಿಯೇ ಮಾಡಿ ಕುಡಿಯೋ ಅಂಥದ್ದು. ಹಾಗಾಗಿ ಮಿಲ್ಕ್ ಮಾಲ್ಟೆ ಬೇರೆ ಹೇಳಿದ್ದೀನಿ, ರಾಗಿ ಮಾಲ್ಟೆ ಬೇರೆ ಹೇಳಿದ್ದೀನಿ. ರಾಗಿ ಮಾಲ್ಟಲ್ಲಿ ಕಾಳುಗಳು, ಗ್ರೀನ್ಸ್ ಕಾಳು ಹಾಕಿರೋದ್ರಿಂದ ಅದನ್ನು ಸ್ವಲ್ಪ ಬೇಯಿಸಿ ತಿನ್ನಬೇಕು, ಆವಾಗ ನಮ್ಮ ದೇಹಕ್ಕೆ ಒಳ್ಳೆಯದು. ಇದು ಡ್ರೈ ಫ್ರೂಟ್ಸ್ ಆಗಿರೋದ್ರಿಂದ ಜೊತೆಗೆ ರಾಗಿ, ಗೋಧಿ ಹಾಗೆ ಸಿರಿಧಾನ್ಯಗಳು ಹಾಕಿರೋದು. ಈ ಮೂರನ್ನೂ ಕೂಡ ನಾನು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಡ್ರೈ ರೋಸ್ಟ್ ಮಾಡಿರೋದ್ರಿಂದ ಇದನ್ನು ನಾವು ಕುದಿಸೋ ಅವಶ್ಯಕತೆ ಇಲ್ಲ. ಬಟ್ ಮಕ್ಕಳಿಗೇನಾದರೂ 1 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಯಾರಿಗಾದ್ರೂ ಕೊಡ್ತೀನಿ ಅಂದರೆ ಮಿಲ್ಕ್ ಮಾಲ್ಟ್ ಪೌಡರ್ನ ಸ್ವಲ್ಪ ಕುದಿಸಿನೇ ಕೊಡ್ಬೋದು ನೀವು. ಇಲ್ಲಾಂತಂದರೆ ಜಸ್ಟ್ ಒಂದು ಅರ್ಧ ಸ್ಪೂನ್ನ ಹಾಕಿ ಕೊಡ್ಬೋದು. ಯಾರು ಅಂತ ಪ್ರೋಟೀನ್ ಪೌಡರು ಅಂದರೆ ಹರ್ಬಲ್ಸ್ ಏನೇನೋ ತೊಗೊಳ್ತಿರ್ತಾರೆ, ಆ ಥರ ಎಲ್ಲ ತೊಗೊಳ್ಳೋ ಬದಲು ಈ ಥರ ಅಚ್ಚುಕಟ್ಟಾಗಿ ರಾಗಿ ಗಂಜಿ ಮಾಡ್ಕೊಂಡು ಕುಡಿಯೋಣ, ಇಲ್ಲ ಹಾಲಿಗೆ ಹಾಕ್ಕೊಂಡು ಈ ಥರ ಡ್ರೈ ಫ್ರೂಟ್ಸ್ಗಳ್ದು ಒಂದು ಪೌಡರ್ ಮಾಡಿಕೊಂಡು ಮನೇಲೇ ಕುಡಿಯೋಣ. ಇವೆಲ್ಲ ದೇಹಕ್ಕೆ ಒಳ್ಳೆಯದು. ಈ ಥರದ್ದೆಲ್ಲ ಅಂತಂದರೆ ಏನಂತಂದರೆ ನಮ್ಗಳಿಗೆ ಹೋಗೋದಿಲ್ಲ. ನಮಗೇನಿದ್ರು ಹೊರಗಡೆ ನೋಡುವಂತಹ ಡಿಫ್ರೆಂಟ್ ಡಿಫ್ರೆಂಟಾಗಿರುವಂತಹ ಕಲರ್ ಕಲರ್ ಆಗಿರೋ ಜ್ಯೂಸ್ಗಳಾದರೆ ಚೆನ್ನಾಗಿ ಹೋಗುತ್ತೆ. ಬ್ಲೂ ಕಲರ್ ಅಂತ ಎಂಥ ಕಲರ್ ಇರ್ತಾವೆ ನೋಡಿ, ಅಂಥವೆಲ್ಲ ಆದರೆ ಹೋಗುತ್ತೆ. ಇಂಥವೆಲ್ಲ ಒಳ್ಳೇದೆಲ್ಲ ಆರೋಗ್ಯಕ್ಕೆ ಹೋಗಲ್ಲ. ಹಾಗಾಗಿ ಇವಾಗ ಅಂಥವ್ರಿಗೆ ತೋರಿಸ್ತಿದ್ದೀನಿ. ಫಸ್ಟ್ ಈಗ ನಾನು ನಾರ್ಮಲಿ ಹಾಲು ಹೇಗೆ ಕಾಯಿಸ್ತೀವಿ ಹಾಗೆ ಕಾಯಿಸಿಟ್ಕೊಂಡಾಗಿದೆ. ಈಗ ಇಲ್ಲಿ ಪೌಡರ್ ಕೂಡ ರೆಡಿ ಇದೆ. ಈಗ ಜಸ್ಟ್ ನನ್ನ ಮಕ್ಳಿಗೆ ಇಬ್ರಿಗೆ ಇರೋದ್ರಿಂದ 1 ಸ್ಪೂನ್ ಯೂಸ್ ಮಾಡ್ತೀನಿ. ಒಬ್ರಿಗೆ ಒಂದು ಅರ್ಧ ಸ್ಪೂನ್ ಸಾಕು. ಮಕ್ಕಳು ತೀರಾ ನಿಮಗೆ ಸಣ್ಣ ಇದ್ದಾರೆ ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಸ್ಪೂನ್ ಹಾಕ್ಕೊಡ್ಬೋದು. ಬಟ್ ಇದು ಮಾಲ್ಟ್ ಪೌಡರ್ ಅಂದರೆ ಗಂಜಿ ಹಿಟ್ಟೇ ಇದು, ಹಾಗಾಗಿ ಸ್ವಲ್ಪ ಹಿಟ್ಟಿಟ್ಟಂತ ಫೀಲ್ ಅನಿಸ್ಬಹುದು. ಹಾಗಾಗಿ ಒಂದು ಅರ್ಧ ಸ್ಪೂನ್ ಹಾಕ್ತೀನಿ ನಾನು, ಇಬ್ಬರಿಗೂ ಸೇರಿಸಿ 1 ಸ್ಪೂನ್. ಓಕೆ, ತೋರಿಸ್ತೀನಿ ಬನ್ನಿ ಇವಾಗ ಹೇಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದು ಅಂತ. ಹಾಲು ಚೆನ್ನಾಗಿ ಕಾದಿದೆ, ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಕುದೀತಿರೋ ಹಾಲಿಗೆ ಹಾಕಿದರೆ ಹಿಟ್ಟು ಗಂಟಾಗುತ್ತೆ, ಹಾಗಾಗಿ ಹಾಲು ಕುದಿಯೋದಕ್ಕಿಟ್ಟು ಅದು ಇವಾಗ ಕುದಿಯೋದು ನಿಂತಿದೆ, ಚೆನ್ನಾಗಿ ಕಾದಿದೆ, ಆಗಿದೆ. ಇವಾಗ ಇನ್ನೊಂದು ಕಡೆ ಮಿಕ್ಸ್ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಬೆಲ್ಲನೇ ಯೂಸ್ ಮಾಡೋದು ಮಕ್ಕಳಿಗೆ, ನಾವು ಮನೆಯವ್ರಿಗೆಲ್ಲರೂ ಕೂಡ. ನೀವು ಬೆಲ್ಲ ಯೂಸ್ ಮಾಡಿದ್ರೇ ಒಳ್ಳೆಯದು ಅಂತ ಹೇಳ್ತೀನಿ. ಇದು ಸಿರಪ್ ನಾನು ಮಾಡಿಟ್ಕೊಂಡಿರೋದು. ಒಂದು ನಿಮ್ಮ ಟೇಸ್ಟ್ ಎಷ್ಟು ಬೇಕೋ ಅಷ್ಟು ಬೆಲ್ಲದ ಸಿರಪ್ ಜೊತೆಗೆ ಇದು 1 ಸ್ಪೂನಷ್ಟು ಪೌಡರ್. ಹಾಕಿ ಈಗ ನಾನು ಕಾಯಿಸಿ ಇಟ್ಟಿರುವಂತಹ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಬಿಸಿ ಇದೆ ಹಾಲು, ನೋಡಿ ತುಂಬ ಬಿಸಿ ಇದೆ ಅಂತಲ್ಲ, ಹೊಗೆ ಹೋಗ್ತಾ ಇದೆ. ಕಾಣಿಸ್ತಾ ಇದೆಯಾ ಇಲ್ಲ ನಿಮ್ಗೆ ನನಗೆ ಗೊತ್ತಾಗ್ತಿಲ್ಲ, ಬಟ್ ಹಾಲಲ್ಲಿ ಹೊಗೆ ಹೋಗ್ತಾ ಇದೆ. ನನ್ನ ಮಕ್ಕಳಿಗೆ ಈ ಕೆನೆ ಎಲ್ಲ ಅವರು ತಿನ್ನಲ್ಲ, ಇಷ್ಟಪಡಲ್ಲ. ಹಾಗಾಗಿ ಕೆನೆ ಇಲ್ಲದೆ ಹಾಕೋದು ಜಾಸ್ತಿ. ಈ ರೀತಿ ಹಾಕಿ ನೀವು ಇದನ್ನು ಚೆನ್ನಾಗಿ ಕಲಾಯಿಸ್ಕೋಬೇಕಾಗತ್ತೆ.
ಇದು ಕೂಡ ಗಂಜಿ ಹಿಟ್ಟೆ, ನಾನು ಹೇಳ್ತಾ ಇದ್ದೀನಿ, ಇದು ಗಂಜಿ ಹಿಟ್ಟೆ. ಬಟ್ ಹಾಲಿಗೆ ಹಾಕಿ ಕುಡಿಯುವಂತಹ ಡ್ರೈ ಫ್ರೂಟ್ಸ್ ಗಂಜಿ ಹಿಟ್ಟು, ಡ್ರೈ ಫ್ರೂಟ್ಸು ಮಿಲೆಟ್ಸು ಎಲ್ಲ ಹಾಕಿ ಮಾಡಿರುವಂತಹ ಗಂಜಿ ಹಿಟ್ಟು. ಇದೊಂಥರ ಮಕ್ಕಳಿಗೆ ಅಥವಾ ನಮಗೆ ಆಗಲಿ ದಿನ ಡ್ರೈ ಫ್ರೂಟ್ಸ್ ಎಲ್ಲ ತಿನ್ನೋದಿಲ್ಲ ಅಥವಾ ದಿನ ಆರೋಗ್ಯಕರವಾಗಿರುವಂಥದ್ದು ಮಾರ್ನಿಂಗ್ ನಾವು ಅಭ್ಯಾಸ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗುತ್ತೆ ತಿನ್ನೋದಕ್ಕೆ ಅನ್ನೋರಿಗೆ ಈ ಥರ ಹಾಲು ಕುಡಿಯೋದಂತೂ ಇದ್ದೇ ಇರುತ್ತೆ. ಡೈಲಿ ಬೆಳಗ್ಗೆ ಇಲ್ಲ ಸಾಯಂಕಾಲ ಒಂದು ಟೈಮ್ ಹಾಲು ಕುಡ್ದೇ ಕುಡಿತೀವಿ. ಅಂಥ ಟೈಮಲ್ಲಿ ಈ ಥರ ಒಂದು ಪೌಡರ್ನ ಹಾಕಿ ಕುಡಿಬಹುದು. ಈಗ ಇದು ರೆಡಿ ಇದೆ. ಇದನ್ನು ನಾನು ಹೀಗೆ ಮಕ್ಕಳಿಗೆ ಕೊಡ್ತಾಯಿದ್ದೀನಿ. ನೀವು ಬೇಕು ಅಂದರೆ ಬೇಕಾದ್ರೆ ಸೋಸು ಬೇಕಾದ್ರೆ ಕೊಡ್ಬೋದು, ಬಟ್ ನಮಗೆ ಮೇನ್ ಇದರಲ್ಲಿರೋ ಹಿಟ್ಟೆಲ್ಲ ಹೋಗಬೇಕು ಮಕ್ಕಳಿಗೆ, ಹಾಗಾಗಿ ನಾನು ಹೀಗೆ ಕೊಡ್ತಾಯಿದ್ದೀನಿ. ಈಗ ಅವರಿಬ್ಬರಿಗೂ ಕೊಡೋಣ. ಬನ್ರೋ ಮಕ್ಕಳ, ready to drink. Every day ನಮ್ಮ ಮಕ್ಳಿಗೆ ಬೆಳಿಗ್ಗೆ ಸಾಯಂಕಾಲ ಮಿಸ್ ಮಾಡದೆ ಕೊಡ್ತೀನಿ ನಾನಂತೂ. ಕೂತ್ಕೊಂಡು ಕುಡೀರಿ, ಬಿಸಿ ಇದೆ ಸ್ವಲ್ಪ, ನೋಡ್ಕೊಂಡು ಕುಡೀರಿ.
ಚೆನ್ನಾಗಿ ಸೂಪರ್.
ನಮ್ಮ ಮಕ್ಳಿಗೆ ಇಷ್ಟ ಆಗುತ್ತೆ ಮನಸ್ಸಿಲ್ಲ ಅಂತ ಹೇಳಲ್ಲ. ಹಾಗೆ ಸುಮಾರು ಜನನೂ ಕೂಡ ಕಮೆಂಟ್ ಮಾಡಿದ್ದೀರಾ ಇಷ್ಟ ಆಗಿದೆ ಚೆನ್ನಾಗಿದೆ ಅಂತ. ಬಟ್ ಇದು ಬಳಸೋದು ಹೇಗೆ ಅಂತ ಕೇಳಿದ್ರಿ. ಒಂದು ಈ ರೀತಿಯಾಗಿ ಬಳಸ್ಬೋದು, ಇನ್ನೊಂದು ವಿಧಾನನೂ ಕೂಡ ಈಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅದು ಹೇಗೆ ಅಂತ. ಈಗ ಇನ್ನೊಂದು ವಿಧಾನ ಏನಪ್ಪ ಅಂದರೆ, ಇಲ್ಲಿ ನಾನು ಹಾಲನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ಇದು ನನಗೆ ಹಾಲು ಕಾಯ್ತಾ ಇದೆ. ಈಗ ನಾನಿಲ್ಲಿ ನನಗೋಸ್ಕರ ಮಾಡ್ಕೊಳ್ತಾ ಇರೋದ್ರಿಂದ ನಾನು ಜಸ್ಟ್ ಒಂದು ಅರ್ಧ ಸ್ಪೂನ್ ತೊಗೊಳ್ತೀನಿ ಅಷ್ಟು. ಅರ್ಧ ಸ್ಪೂನ್ ಒಂದು ಸ್ಪೂನ್ ಥರನೇ ಕಾಣಿಸ್ತಾ ಇದೆ. ಇಷ್ಟು ನನಗೆ ತೊಗೊಳ್ತಾ ಇದ್ದೀನಿ ಪೌಡರ್ನ. ಕೆಲವೊಬ್ಬರಿಗೆ ಕುದಿಸಿ ಕುಡಿಬೇಕು ಅಂತಂದರೆ ಈ ರೀತಿ ಕುಡಿಬಹುದು ಅಂತ ತೋರಿಸ್ತಾ ಇರೋದು. ಈಗ ಪೌಡರ್ಗೆ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ ನಾನು. ಸ್ವಲ್ಪ ನೀರು ಹಾಕಿ ಇದನ್ನು ನೀವು ಗಂಟು ಇಲ್ಲದಿರೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನೀವು 1 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಮಾಡಿ ಕೊಡಬಹುದು. ಈ ಥರ 1 ವರ್ಷ ಮೇಲ್ಪಟ್ಟ ಮಕ್ಕಳಿಂದ ಎಲ್ಲ ವಯಸ್ಸಿನವರು ಕುಡಿಬಹುದು. ಯಾವುದೇ ಶುಗರ್, BP ಏನೇ ಇದ್ದರೂ ಕೂಡ ಎಲ್ಲರೂ ಕೂಡ ಕುಡಿಬಹುದು. ಆ ರೀತಿ ಹಿಟ್ಟು ಹಾಕ್ಕೊಂಡು ಕುಡಿಬೇಕಾದ್ರೆ ಗಂಟಾಗತ್ತೆ ಅನ್ನೋದಿದ್ರೆ ನೀವು ಈ ಥರ ಮಾಡ್ಬೋದು. ಇದು ಸೆಕೆಂಡ್ ಸ್ಟೆಪ್. ಈಗ ಹಾಲು ಚೆನ್ನಾಗಿ ಇಲ್ಲಿ ಕುದೀತಾ ಇದೆ. ಫಸ್ಟು ಹಾಲು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಹಾಲು ಚೆನ್ನಾಗಿ ಕಾದಿದ ನಂತರ ಈ ಒಂದು ಪೌಡರ್ನ ನೀರಲ್ಲಿ ಏನು ಮಿಕ್ಸ್ ಮಾಡಿದ್ದೆ ಅದನ್ನು ಹಾಲ್ಗೆ ಹಾಕಿ ಮಿಕ್ಸ್ ಮಾಡಿ ಜಸ್ಟ್ ನಾನು ಒಂದೆರಡು ಕುದಿ ಕುದಿಸ್ಕೊತೀನಿ, ಜಾಸ್ತಿ ಕುದಿಸಲ್ಲ ನಾನು. ನನಗೆ ಆಲ್ರೆಡಿ ಹೇಳ್ದಾಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ ಜಾಸ್ತಿ ಕುದಿಸಿದ್ರೆ ಇದರಲ್ಲಿ ಯಾವುದೇ ಅಂತಹ ಅಂಶಗಳು ಇರೋದಿಲ್ಲ. ಅಂದರೆ ಫ್ರೂಟ್ಸ್ ಎಲ್ಲನೂ ಜಾಸ್ತಿ ಬೇಯಿಸಬಾರ್ದು, ಹಾಗಾಗಿ ಜಸ್ಟ್ ಇವಾಗ ಒಂದೆರಡು ಕುದಿ ಬಂದರೆ ಸಾಕಿದು. ಮಕ್ಳಿಗೆ ಏನಾದರೂ ಕೊಡ್ತೀನಿ ಅಂತಂದರೆ 1 ವರ್ಷ ಮೇಲ್ಪಟ್ಟು ಮಕ್ಳಿಗೆ ಕೊಡ್ತೀನಿ ಅಂದರೆ ಸ್ವಲ್ಪ ಜಾಸ್ತಿನೇ ಕುದಿಸ್ಕೋಬಹುದು ನೀವು. ನೋಡಿ, ಈ ರೀತಿ ಕುದಿಸೋ ಅಂಥದ್ದು. ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಜಸ್ಟ್ ಈ ರೀತಿ ಒಂದು ಹುಕ್ಕು ಬರುತ್ತಲ್ಲ, ಅದು ಹುಕ್ಕಿದಾಗ ಆಫ್ ಮಾಡ್ಕೊಳ್ಳೋಣ. ಇಷ್ಟೇ ಫ್ರೆಂಡ್ಸ್, ಇನ್ನೇನೂ ಇಲ್ಲ ಇದನ್ನು ಮಾಡುವಂಥದ್ದು. ರೆಡಿ. ಇಲ್ಲಿ ನಾನು ನನಗೆ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಅಂದರೆ ಮಕ್ಳಿಗೂ ಬೇಕಾದ್ರೆ ಹೀಗೆ ಮಾಡಿಕೊಡ್ಬೋದು ನೀವು. ಸ್ವಲ್ಪ ಸ್ವೀಟ್ ಬೆಲ್ಲ ಜೊತೆಗೆ ನೋಡಿ ಚೆನ್ನಾಗಿ ಕುದಿಸಿರುವಂಥ ಮಿಲ್ಕ್ ಮಾಲ್ಟ್ ಪೌಡರ್, ಚೆನ್ನಾಗಲ್ಲ, ಜಸ್ಟ್ ಒಂದು ಕುದಿ ಬರೋಷ್ಟು ಕುದಿಸಿರುವಂತಹ ಮತ್ತು ಇದನ್ನು ಈ ಥರ ಹಾಕ್ಕೊಳ್ಳೋದು. ಇದು ನಿಮಗೆ ಗಂಜಿ ಫೀಲೇ ಕೊಡುತ್ತೆ. ಓಕೆ, ಎರಡೂ ರೀತಿಯೂ ನಾನು ಇವತ್ತು ಮಿಲ್ಕ್ ಮಾಲ್ಟ್ ಯಾವ ರೀತಿಯಾಗಿ ಯೂಸ್ ಮಾಡೋದು ಅಂತ ಹೇಳಿ ತೋರಿಸ್ತಾ ಇರುವಂಥದ್ದು. ಈ ರೀತಿ ಯೂಸ್ ಮಾಡಿದರೆ ನಿಮಗೆ ಆ ಹಿಟ್ಟು ಫೀಲ್ ಎಲ್ಲೂ ಅನಿಸಲ್ಲ. ಅಂದರೆ ಹಿಟ್ಟೋಗಿ ಕೆಳಗಡೆ ತಳದಲ್ಲಿ ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಹಿಟ್ಟು ಇಲ್ಲಿ ಕೆಳದಲ್ಲಿ ತಳದಲ್ಲಿ ಸೇರುತ್ತೆ. ಅವಾಗ ಮಿಕ್ಸ್ ಮಾಡಿ ಕುಡಿಬೇಕಾಗತ್ತೆ. ಈ ಸೆಕೆಂಡ್ ಸ್ಟೆಪ್ ನಾನೇನು ಹೇಳಿದೆ ಅದನ್ನು ನೀವು ಟ್ರೈ ಮಾಡಿದರೆ ಹಿಟ್ಟೆಲ್ಲೂ ಕೂರಲ್ಲ, ಹಾಲು ಜೊತೆನೇ ಮಿಕ್ಸ್ ಆಗಿರುತ್ತೆ, ಚೆನ್ನಾಗಿ ಒಂಥರ ಬೇರೆ ಟೇಸ್ಟ್ ಕೊಡುತ್ತೆ. ನಮಗೆಲ್ಲರಿಗೂ ಇಷ್ಟ ಆಗುತ್ತೆ. ನನ್ನ ಸಬ್ಸ್ಕ್ರೈಬರ್ಸ್ಗೂ ಆಲ್ಮೋಸ್ಟ್ ಎಷ್ಟೋ ಜನಕ್ಕೆ ಇಷ್ಟ ಆಗಿದೆ. Thank you so much. ಹಾಗಾಗಿ ಶೇರ್ ಮಾಡಿಕೊಟ್ಟೆ ನಿಮ್ಮ ಜೊತೆ, ಕೇಳ್ತಾ ಇದ್ರಿ, ಹಾಗಾಗಿ ಶೇರ್ ಮಾಡಿದ್ದು. ಓಕೆ, ಈಗ ಕುಡಿದು ದೇವಸ್ಥಾನಕ್ಕೆ ಹೋಗಿ ಬರೋಣ. ಇವತ್ತಂತೂ ದೇವಸ್ಥಾನದಲ್ಲಿ ನೋಡೋದಕ್ಕೆ ಶಿವನ ಅದ್ಭುತವಾಗಿ ಕಾಣಿಸ್ತಾ ಇತ್ತು. ಯಾಕೆ ಅಂದರೆ ಅರ್ಧ ನಾರೇಶ್ವರನ ಥರ ಶಿವನಿಗೆ ಅಲಂಕಾರ ಮಾಡಿದರು. ತುಂಬಾ ಸುಂದರವಾಗಿ ಕಾಣಿಸ್ತಾ ಇದ್ರು ದೇವರು. ಆಯಿತು, ನಮಗಂತೂ ಯಾವಾಗಲೂ ಪ್ರಸಾದ ಸಿಗುತ್ತಪ್ಪ. ಇದೊಂದು ಯಾವಾಗ ಬಂದರೂ ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಪ್ರಸಾದ ಸಿಗುತ್ತೆ.
ಈ ದೇವಸ್ಥಾನ
ನಮ್ಮ ಚಿಂಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ.
ಈ ದೇವಸ್ಥಾನ ಜಾಸ್ತಿ.
ಕಿವಿಲಿ ಹೂವಗಳು, ಆ ಕಡೆ ಕಿವಿ ತೋರ್ಸು. ಎರಡೂ ಕಿವಿಲು ಹೂವಗಳು ಮಾತ್ರ ಚೆನ್ನಾಗಿ ಜೋಡಿಸ್ಕೊಂತಾರೆ. ಯಾರು ಹೂವು ಇಡಕ್ ಬೇಡ, ನಾನೇ ಇಟ್ಕೊಂಡ್ಬಿಡ್ತೀನಿ ಅಂತ ಅಲ್ಲ ಮಗನೇ. ಈಗ ಟೈಮ್ ಆಲೆ 8:30 ಆಯ್ತಾ ಬಂತೆ, ನಾವು ಅಮ್ಮ ಮನೆಗೆ ಹೊರಡ್ಬೇಕು.
ಕಡಲೆಕಾಯಿ.
ಹೆಸರು ಕಾಳಪ್ಪ.
8:15.
8 ಕಾಲ. ಓಕೆ, ಹೊರಡೋಣ.
ಏನವ ರೆಡಿ ಆದಿ ಎಲ್ಲಾರ ಹೋಯ್ತಾ ಇದ್ದೀನ?
8:40. ಏನಮ್ಮ ವಸಂತಮ್ಮ,
ಅದಕ್ಕೆ ಇವತ್ತು ಪಾನಿಪುರಿ ಬಂದ್ಬಿಟ್ಟಿರೋದು.
ಬೇಗ ಬೇಗ ಎಲ್ಲ ರೆಡಿಯಾಗಿ ನಿಂತಿದ್ದೀರಲ್ಲಮ್ಮ ನೀವು? ಹಾಂ, ಅಂಗಡಿಗೆ ಹೋಗೋಕಿನ
ಏ ನಿಮ್ಮಪ್ಪ ಮನೆ ಹತ್ರ ಹೋಗೋಣ ಅಂತ ಅಂದಿತ್ತು.
ಇಸೊಳ್ಳೆ ಇದಕ್ಕೆ
ಈಗಲ್ಲ, 4 ಗಂಟೆಲಿ ಅಂತು.
ಪೂರ್ಣ ಪ್ರಜ್ಞಾ ಲೇಔಟಿಗೆ.
ನಾನು ಬರ್ತೀನಿ ನಡಿಯಪ್ಪ, ನೋಡಿಲ್ಲ ಆಲೇ ಎಷ್ಟು ದಿನ ಆಗೋಯ್ತು, ಒಂದು ವರ್ಷದ ಮ್ಯಾಲ ಆಯ್ತೇನೋ, ಒಂದು ವರ್ಷ.
ನೋಡಿ, ಮನೆ ಓನರ್ ಮನೆ ಹತ್ರಕ್ಕೆ ಹೋಗಲ್ಲ. ಈಗೆಲ್ಲ ಫೋನ್ ಪೇ, ಗೂಗಲ್ ಪೇ ಎಲ್ಲ ಪೇಟಿಎಮ್ ಅಂತೆಲ್ಲ ಮಾಡೋದ್ರಿಂದ ನೋಡಿ ಓನರ್ ಇವರು ಒಂದು ವರ್ಷ ಆದ್ರೂ
ನೀನು ಒಂದು ವರ್ಷನೇ ಆಯ್ತು ಅನ್ಕೊಳ್ಳೋ ಇನ್ನೊಂದು.
ಮನೆ ಹತ್ರ ಹೋಗ್ದಿರಂತ ಓನರ್.
ಮನೆ ಹತ್ರ ಹೋಗ್ದೇನೆ, ಮನೆ ಹತ್ರ ಯಾವುದು ಏನು ಎತ್ತ ಏನಿಲ್ಲ, ಒಟ್ನಲ್ಲಿ ಇಡೀ ಮನೆನೇ ಅವ್ರಿಗೆ.
ಅದಕ್ಕೆ ಹೋಗಿದ್ದು. ಅದೇನು ಚೇಂಬರ್ ಥರ ಇರತ್ತವು, ಅದು ಕಬ್ಬಣದ ಹಾಕ್ಬೇಕಂತಲ್ಲ ಹೊರಾಡು ಮುಚ್ಚೋದು.
ಹಾಂ ಹಾಂ
ಅವ್ರೇನು ಮಾಡವ್ರೆ, ಟೈಲ್ಸ್ ಏನೋ ಕೂರಿಸ್ಬಿಟ್ಟವ್ರಂತಲ್ಲ.
ಹಾಂ
ಇವರು ಕಾರು ಒಳಗೆ ತೆಗಿಯೋದು ಈಚೆಗೆ ಮಾಡ್ತಾರಲ್ವಾ
ಪಾರ್ಕಿಂಗಲ್ಲಿ. ಹಾಂ,
ಕೆಳಗಡೆ, ಅದೆಲ್ಲ ಟೈಲ್ಸು ಒಡೆದೋಗದೆ, ಅದಕ್ಕೆ ತೆಗ್ಸ್ಬಿಟ್ಟು ಕಬ್ಬಣದೇನೆ ಕುಂಡ್ರಿಸ್ಬಿಡೋಣ, ಅವ ಒಯ್ತೀನಿ ಮಾಡ್ಬೇಕಲ್ಲ ಅಂತಂದ್ರು ನಿಮ್ಮಪ್ಪ. ನೋಡಿಯಪ್ಪ ನಾನು ಬರ್ತೀನಿ, ಒಂದು ವರ್ಷ ಆಯ್ತು ನಾನು ನೋಡಿಲ್ಲ ಅಂತ ಅಂದ್ಬಿಟ್ಟು ಆದೆ.
ಹೋಗಿ ಬಂದ್ರಾ? ಕರ್ಕೊಂಡೋಗ್ಲಿಲ್ಲ.
ನಿಮ್ಮಪ್ಪ ಓಲು ಇಲ್ಲ, ಕರ್ಕೊಂಡು ಹೋಗ್ಲಿಲ್ಲ. ಹೋಗು
ನಾವು ಅಮ್ಮಂಗೆ ಮನೆ ದೂರ ಆಗೋಯ್ತು, ಅದಕ್ಕೆ ಹೋಗ್ತಾ ಇಲ್ಲ. ಯಾರು ಕರ್ಕೊಂಡೋದ್ರೆ ಮಾತ್ರ ಹೋಗೋಕ್ಕಾಗೋದು. ಎಲೆ ಅಡಿಕೆ ಚೆನ್ನಾಗಿ ತಿಂದವ್ರೆ.
ಹೋಗೋದು.
ಬಾಯಿ ನೋಡಿ ಎಷ್ಟು ರೆಡ್ ಆಗೈತೆ ನಮ್ಮ ಅಮ್ಮಂದು ಎಲೆ ಅಡಿಕೆನ.
ನೆನ್ನೆಲ್ಲ ಹಾಕೊಂಡಿರ್ಲಿ ಅಂತ ಈ ನೋಡಿ ಅಲ್ಲಿ ಮಡಗಿದ್ದೀನಿ. ಅವತ್ತು ನೀನು ಇದ್ದಾಗ ನಿನ್ನ ಕಿತ್ಕೊಟ್ಬಿಟ್ಟು ಕಿತ್ ಮಡಗ್ದವು.
ಮಸಾಲೆ ಪುರಿ ರೆಡಿ ಆಗ್ತಾ ಇದೆ ಇವಾಗ. ತೋಮ ಪ್ರಸಾದ ತಗೊಮ್ಮ, ಫಸ್ಟ್ ಪ್ರಸಾದ ತಂದಿದ್ದೀವಿ.
ಪ್ರಸಾದ ನಿಮಗೂ ತಂದೆ ಸ್ವಲ್ಪ. ಫುಲ್ ಪುಡಿ ಪುಡಿ ಆದರೆ ಚೆನ್ನಾಗಿರಲ್ಲ ತಿನ್ನೋಕೆ.
ಪ್ರಾದೋಷ ಪೂಜೆ ಏನೋ ಮಾಡಿದ್ರು ಮಾ.
ಹ್ಮ್
ಮಿಕ್ಸ್ಚರ್.
ನಾವು ಮಾಮೂಲಿ ಪೂಜೆಗೆ ಅಭಿಷೇಕ ಕೊಡ್ತೀನಲ್ವಾ, ಹಾಗಾಗಿ ಅಭಿಷೇಕ.
ಹ್ಮ್
ನಮ್ಮ ಅಮ್ಮ ಏನೋ ಸ್ಪೆಷಲಾಗಿ ಹೂವು, ಚಿಂತಾಮಣಿ ಹೂವು ಅದು ಕಳ್ಶಕ್ಕೆ ಹಾಕಿರೋದು.
ಯಾಕೆ ನೀನು ಪೆಸಲ ಕಾಣಿಸ್ತಾ ಅದ?
ಹ್ಞೂ, ಇದೇನು ಹೂವು ಅಂತ ನೋಡ್ತಾ ಇದ್ದೆ, ಚೆನ್ನಾಗೈತೆ.
ಚಿಂತಾಮಣಿ ಹೂವ ನೋಡು. ಹ್ಮ್
ಅದಕ್ಕೆ ಪೂಜೆ ಕೊಟ್ಟಿದ್ವಲ್ಲ, ನಂಗೆ ಗೊತ್ತಿಲ್ಲ ಇವತ್ತು ಪ್ರದೋಷ ಪೂಜೆ ಮಾಡ್ತಿದ್ದಾರೆ ಅಂತ.
ಹ್ಮ್
ಅದು ಎಂತಕ್ಕೆ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಒಟ್ನಲ್ಲಿ ಶಿವಂಗೆ ಅರ್ಧನಾರೀಶ್ವರನ ಥರ ಅಲಂಕಾರ ಮಾಡಿದರು. ನಾನು ಸುಬ್ರಹ್ಮಣ್ಯ ಸ್ವಾಮಿಗೆ ಪೂಜೆ ಕೊಟ್ಟಿದ್ನಲ್ಲ ಅಭಿಷೇಕಕ್ಕೆ, ಹಾಗೆ ಪ್ರಸಾದ ಕೊಟ್ಟರು.
ಹ್ಮ್
ತೊಗೊಂಡು ನಿಂಗೂ ನಿಮ್ಮ ಅಳಿಯಂಗಿಬ್ರಿಗೂ ಹಿಂಗೆ ಅಮ್ಮಂಗೂ ಕೊಟ್ಟು ಹೋಗೋಣ ಅಂತ ಬಂದ್ವಿ ಅಷ್ಟೇ.
ಹ್ಮ್ ನೀನು ಫೋನ್ ಮಾಡಿಲ್ಲ ಅಂದ್ರೆ ಹೊಂಟೋಯ್ತೀನಿ ತಾಯಿ.
ಹಾಗೆ ಒಂದು ಪಾರ್ಸಲ್ಲು ಕೂಡ ಇತ್ತು. ನಾಳೆ ಯಾರೋ ಬರ್ತಾರಲ್ಲ ಅಂಗಡಿ ಹತ್ರ ಅಮ್ಮ, ಅವ್ರು ಹೇಳಿದ್ದೆ, ಹ್ಞೂ ಮೇಡಮ್ ಅಲ್ಲೇ ಕೊಟ್ಬಿಡಿ ನಾವು ತೊಗೊಳ್ತೀವಿ ಅಂತ ಹೇಳಿದ್ದಾರೆ.
ತಂದ? ಹ್ಮ್
ಹಾಗಾಗಿ ಅವರಿಗೆ ಪಾರ್ಸಲ್ ತೊಗೊಂಡು ನಾಳೆ ಕೊಡ್ತಾರಂತ, ನಾಳೆ ಬರ್ತಾರಲ್ಲ, ನಾಳೆ ಸಾಯಂಕಾಲ
ಹ್ಮ್ ಅದು 500 ರೂಪಾಯಿ ನೋಡಿ, ಎತ್ಕೊಬಿಡು ನೀನೇದು.
ಹ್ಞೂ
ಇಲ್ಲಿ ಮಡಗ್ಬೇಡ, ಅಲ್ಲೇ ಇದೆ ನೋಡು ದುಡ್ಡು, ಇಲ್ಲಿ ಮಾಡು.
ಈಗ ಹೆಂಗಾಗೋಗ್ಬಿಟ್ಟಿದೆ ಅಂದರೆ ಇಲ್ಲಿ ಸುತ್ತಮುತ್ತ ಹತ್ತಿರ ಇರೋರೆಲ್ಲ
ಒಳ್ಳೆಯದು. ಹಾಂ.
ನಾವು ಹಿಂಗೆ
ಪಾಪ ಅವ್ರಿಗೆ 60 ರೂಪಾಯಿ ಮಿಗಲ್ವಾ? ಸುಮ್ಮನೆ ಏನು ತಗೊಡ್ಬೇಕು?
ಅಂಗಡಿ ಹತ್ರನೇ ಬಂದು ತೊಗೊತೀವಿ ಅಂತ. ಸರಿ ಆಯ್ತು ಕೊಡಿ.
60 ರೂಪಾಯಿ ಮಿಗ್ತದೆ ಪಾಪ, ಏನೇ ಆದ್ರೂ. ಮೊಬೈಲ್ ಕೈಲಿ ಇಟ್ಕೊಂಡು
ಅಂಗಡಿಗೆ ಹೋಗಿ ರೆಡಿ ಇದ್ರಿ.
ಅದೇ ಮೊಬೈಲ್ ಇಟ್ಕೊಂಡು
ಕೀ ತಗೊಂಡೆ ಕೈಗೆ.
ಅಷ್ಟ್ರಲ್ಲಿ ನಾವು ಫೋನ್ ಮಾಡಿದ್ವಿ ಮಸಾಲೆ ಪುರಿ ತಿನ್ನೋಕ್ಕೆ.
ನೋಡಲ್ಲಿ ಮಡಗ್ಬಿಟ್ಟು ಕೂತ್ಕೊಂಡೆ.
ನಮ್ಮ ಅಮ್ಮಂಗೆ ಮಸಾಲೆ ಪುರಿ ಅಂದರೆ ಇರ್ತಾ ಇರಲಿಲ್ಲ, ಓಡೋಗ್ಬಿಟ್ಟಿರೋರು. ದೇವಸ್ಥಾನದಿಂದ ಪ್ರಸಾದ ತರ್ತಾ ಇದೀವಿ ರಾಮ ಬಂದ್ವಿ ಅಂದಿದ್ದಕ್ಕೆ ನಮ್ಮಮ್ಮ ಇರೋದು.
ಹ್ಞೂ ನಿಜ. ಹ್ಞೂ, ಮಸಾಲೆ ಪುರಿ ನೀರು ತಾಯಿ, ಯಾವ ಪುರಿನೂ ತರಬೇಡ ನೀನು ಬರ್
ಇಲ್ಲ ನಾನು ಅಂಗಡಿ ಹತ್ರ ಇದ್ದೀನಿ ಬರಬೇಡ ನೀನು ಅಂದಿರೋರು. ನಂಗೆ ಗೊತ್ತು ಅದೇ ಡೈಲಾಗ್ ಹೊಡಿತಾರೆ ನಮ್ಮಮ್ಮ ಅಂತ.
ಅಂತ ಅನ್ನುವೆ.
ನಾವು ಫಸ್ಟ್ ನಿಂಗೆ ಫೋನ್ ಮಾಡ್ಬಿಟ್ಟು ನೀನು ಇದೆಯಾ ಅಂತ ಗ್ಯಾರಂಟಿ ಆದಮೇಲೆ ತೊಗೊಂಡಿದ್ದು, ಇಲ್ಲಾಂದರೆ ತೊಗೋತಾ ಇರಲಿಲ್ಲ.
ಹಾಂ,
ನಾನು ಹಂಗೆ ಕರ್ಕೊಂಡು ಹೋಗ್ತಾ ಇದ್ದೆ ಮನೆಗೆ.
ಹೌದಾ?
ಹ್ಞೂ
ನಾನು ಅಂಗಡಿ ಹತ್ರ ಹೊಂಟೋಯ್ತಾ ಇದ್ದೀನಿ ಅಂತ ಹೊಂಟೋಗ್ಬೇಕಾಯ್ತು.
ಇಲ್ಲಿ ಚೆನ್ನಾಗಿರುತ್ತೆ, ಆ ದೇವಸ್ಥಾನ ಹತ್ರ ಹಾಕ್ತಾರಲ್ಲ, ತಿಂದು ನೋಡಮ್ಮ, ಸಖತ್ತಾಗಿರುತ್ತೆ ಇಲ್ಲಿ ಟೇಸ್ಟು, ಚೆನ್ನಾಗಿರುತ್ತೆ,
ಗೊತ್ತು, ಅಲ್ಲೇ ತಾನೇ ತತ್ತಿಯಲ್ಲ. ಅವತ್ತೊಂದು ದಿವಸ ಎರಡು ಸಾರಿ ಏನೋ ಅಲ್ಲಿಂದನೇ ಎಲ್ಲೋ ತಗೊಬಂದಿದ್ರು.
ಚೆನ್ನಾಗಿರುತ್ತೆ ಮಾತ್ರ, ಟೇಸ್ಟು ಸೂಪರಾಗಿರುತ್ತೆ.
ಹಾಂ, ಆ ದೇವಸ್ಥಾನದ ಹತ್ರನೇ.
ನಾವು ಒಂಥರ ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ ಆ ಟೇಸ್ಟಿಗೆ.
ಹ್ಞೂ, ದೇವಸ್ಥಾನ
ಅದು ಬಿಟ್ಟು ಎಲ್ಲ ಚೆನ್ನಾಗಿಲ್ಲ.
ಬೇರೆ ಎಲ್ಲೇ ತಿಂದರೂ ಚೆನ್ನಾಗಿರಲ್ಲ.
ಹ್ಞೂ
ದೇವಸ್ಥಾನತವೇ ಎರಡು ಸಾರಿ ತಂದಿತ್ತು ಕಣೆ ಅಮ್ಮ.
ಹ್ಞೂ
ನಿಮ್ಮ ಮನೆಗೆ ಅಲ್ಲೇ ತಂದು ಅಲ್ಲೇ ತಿಂದಿರ್ಲಿಲ್ವ ನಾವು?
ಬೇಳೆ ಸರ್ ಇವಾಗ ಮತ್ತೆ ಅಮ್ಮನ ಮನೆಯಿಂದ ಪಾರ್ಸಲ್.
ಅಷ್ಟು ಸಾರು ತಾಯಿ.
ಅಪ್ಪಂಗೆ. ಹ್ಞೂ ಹಾಗಲಕಾಯಿ ಗೊಜ್ಜು ನಮ್ಮಮ್ಮ. ನಾನಂತ
ನಾನು ಹಾಗಲಕಾಯಿ ಕಚ್ಚಿ ತಿಂತೀನಿ.
ಈ ನಡುವೆ ಯಾಕೋ ನಾನು ಹಾಗಲಕಾಯಿ ಗೊಜ್ಜೆ ಮಾಡಿಲ್ಲ. ಒಂದು ಬಾಕ್ಸ್ ಕೊಟ್ರು ಬಾಕ್ಸ್ ಹಾಕೋ ಮಗಳು ಹಾಗಲಕಾಯಿ ಗೊಜ್ಜನ್ನ. ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು 10:10. ಬಟ್ ಅಮ್ಮ ಮನೆಯಿಂದ ನಾನು 9:30ಗೆ ಬಂದೆ. ಬಂದು ರೈಸ್ ಗಿಟ್ಟೆ, ಯಾಕಂದರೆ ಹೇಗೂ ಸಾಂಬಾರೆಲ್ಲ ಅಮ್ಮನೇ ಕೊಟ್ಟು ಕಳ್ಸಿದ್ರಲ್ಲ, ಇನ್ನೇನು ಸಾಂಬಾರು ಮಾಡೋಂಗಿಲ್ಲ ಅಂತ ಹೇಳಿ ರೈಸ್ ಇಟ್ಟು ಸ್ವಲ್ಪ ಕಿಚನ್ ಕ್ಲೀನಿಂಗ್ ಕೆಲಸ ಇತ್ತು, ಅದಿನ್ನೂ ಮಾಡಬೇಕು. ಅರ್ಧಂಬರ್ಧ ಮಾಡ್ಬಿಟ್ಟು ಬಂದಿದ್ದೀನಿ. ವ್ಲಾಗ್ ಎಂಡ್ ಮಾಡಿಲ್ಲ, ಮರ್ತೇ ಹೋಗ್ಬಿಟ್ಟಿದ್ದೀನಿ. ಕೆಲಸ ಅದು ಇದು ಮಾಡ್ಕೊಂಡು ಮರ್ತೋಗ್ಬಿಟ್ಟೆ. ಹಾಗಾಗಿ ಇವಾಗ ವ್ಲಾಗ್ ಎಂಡ್ ಮಾಡಿಬಿಡೋಣ ಅಂತ. ಚಿಂಟು ಇಲ್ಲೇ ಮಲ್ಕೊತಾ ಇದ್ದಾನೆ. ಎದ್ದೇಳು ಚಿಂಟು, ಒಳಗಡೆ ಮಲ್ಗಂತೆ. ಹೇಳು ಮಗ, ನೀನೇನು ಮಾಡ್ತಾಯಿದ್ದೆ ಮಗಳು?
ವರ್ಕ್ ಮಾಡ್ತಾ ಇದ್ದೆ.
ನಂದು ಎಲ್ಲ ಅಡುಗೆ ಮನೆ ಒಂಚೂರು ಕೆಲಸ ಇದೆ, ಹೋಗ್ಬಿಟ್ಟು ಕೆಲಸ ಮುಗಿಸ್ಬಿಟ್ಟು ಸ್ವಲ್ಪ ಮುಖ ಎಲ್ಲ ತೊಳೆದು ಮಲ್ಗೋ ಅಂಥದ್ದು ಅಷ್ಟೇ. ಇವತ್ತಿನ ಡೇ ವ್ಲಾಗ್ ಈ ರೀತಿಯಾಗಿತ್ತು, ಚೆನ್ನಾಗಿತ್ತು ಒಟ್ನಲ್ಲಿ ಡೇ. ಹೇಗೋ ದಿನಗಳು ಹೋಗ್ತಾ ಇದೆ, ತುಂಬ ಸ್ಪೀಡಾಗಿದೆ ಅಂತ ಅನ್ಸ್ತದೆ ನನಗೆ. ಈ ಒಂದು 2024 ಬೇಗ ಬೇಗ ದಿನ ಮುಗೀತಾ ಇದೆ, ಇಷ್ಟು ಬೇಗ ಆಗೋಯ್ತಾ, ಇಷ್ಟು ಬೇಗ ಆಗೋಯ್ತಾ ಅನ್ನೋ ಥರ ಫೀಲ್ ಅನಿಸ್ತಾ ಇದೆ. ಓಕೆ, ಹೇಗಿರುತ್ತೋ ಹಾಗೆ ಎಂಜಾಯ್ ಮಾಡ್ತಾ ಹೋಗೋಣ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.
ವ್ಲಾಗಲ್ಲಿ. Bye friends, thank you for watching. Bye bye.
Bye.
Like and share and comment and subscribe.
Like and share and comment and subscribe. Bye bye.
Bye bye.
ಇಲ್ಲಿ Bye bye.
Bye bye.